ಧಾರವಾಡ ಸಂಯುಕ್ತ ಕರ್ನಾಟಕ ಮತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಜಿಲ್ಲಾ ಅಧಿಕಾರಿ ಕಚೇರಿಯ ಮುಂದೆ ಪ್ರತಿಭಟನೆ. ರೈತ ಬೆಳೆದಂಥ ಬೆಳೆಗಳು ಕೀಟ ಬಾಧೆಯಿಂದ ಸಂಪೂರ್ಣವಾಗಿ ಹಾಳಾಗಿವೆ. ಬೆಳೆಗಳು ಸೋಯಾಬೀನ್, ಹೆಸರು ಸಂಕಷ್ಟಕ್ಕೀಡಾಗಿವೆ. ಬೆಳೆಗಳನ್ನು ರೈತ ಕೃಷಿ ಇಲಾಖೆಯವರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಯಾರೂ ಬಂದು ಪರಿಶೀಲನೆ ಮಾಡಿಲ್ಲ. ರೈತ ಸಾಲ ಸೂಲ ಮಾಡಿ ಬಿತ್ತನೆ ಮಾಡಿದ್ದಾನೆ. ಸರಿಯಾದ ಬೆಳೆ ಇಲ್ಲದೆ ಕಂಗಾಲಾಗಿದ್ದಾರೆ. ಇದನ್ನು ಸರ್ಕಾರ ಗಮನಕ್ಕೆ ತಂದು ರೈತರಿಗೆ ಬೆಳೆ ಪರಿಹಾರ ನೀಡಬೇಕು. ಇದರಿಂದ ರೈತರನ್ನು ಉಳಿಸಬೇಕು ಎಂದು ರೈತ ಮುಖಂಡರು ಜಿಲ್ಲಾ ಕಚೇರಿಯ ಮುಂದೆ ಆಕ್ರೋಶಿಸಿದರು.
ಈಗ ಜಿಲ್ಲೆಯಲ್ಲಿ ಹೆಸರು, ಉದ್ದು, ಸೋಯಾಬೀನು ಎಲ್ಲ ಬೆಳೆಗಳು ಕೀಟದ ಬಾಧೆಯಿಂದ ಎಲ್ಲ ನುಕ್ಸಾನ್ ಪರಿಸ್ಥಿತಿ ಆಗಿದೆ. ಈ ಕೆಲವೊಂದು ಎಣ್ಣೆ ಹೊಡೆದ್ರು ಕೂಡ ಕಂಟ್ರೋಲ್ ಆಗದಂಥ ಪರಿಸ್ಥಿತಿಯಲ್ಲಿ ನಾಲ್ಕು ನಾಲ್ಕು ಐದು ಸಲ ಹೊಡೆದ್ರೂ ಕೂಡ ಕಂಟ್ರೋಲ್ ಆಗದಲ್ಲಿ ಬೆಳೆ ಎಲ್ಲ ನಾಶ ಆಗೈತಿ. ಆದರೆ ಉಸ್ತುವಾರಿ ಸಚಿವರಾಗಲಿ, ಕಂದಾಯದ ಅಧಿಕಾರಿಗಳಾಗಲಿ, ಈ ಹೆಸರು ಕೃಷಿ ಅಧಿಕಾರಿಗಳು ಯಾರೂ ಇದನ್ನು ಗಮನ ಹರಿಸದೆ ಈ ಪರಿಸ್ಥಿತಿಯಿಂದ ಕೀಟದ ಬಾಧೆಯಿಂದ ಉದ್ದು, ಹೆಸರು ಎಲ್ಲ ರೈತಗೆ ನುಕ್ಸಾನ್ ಪರಿಸ್ಥಿತಿ ಆಗೈತಿ. ಇದನ್ನು ಉಸ್ತುವಾರಿ ಸಚಿವರು ಹಾಗೂ ಮುಖ್ಯಮಂತ್ರಿಗಳಿಗೆ ಸರ್ಕಾರಕ್ಕೆ ನಾವು ಈ ಮೂಲಕ ಜಿಲ್ಲಾಧಿಕಾರಿಗಳ ಮುಖಾಂತರ ಒಂದು ಮನವಿಯನ್ನು ಕೊಟ್ಟಿದ್ದೇವೆ. ಸರ್ಕಾರ ಎಚ್ಚೆತ್ತುಕೊಂಡು ರೈತರನ್ನು ಸಮೀಕ್ಷೆ, ಹೊಲಗಳನ್ನು ಸಮೀಕ್ಷೆ ಮಾಡಿ ಪರಿಹಾರವನ್ನು ಹೆಚ್ಚಿನ ರೀತಿಯಲ್ಲಿ ಹಾಕ್ಬೇಕಂತೇಳಿ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡತ್ತೀನಿ. ಕೇಂದ್ರ ಇದು ರಾಜ್ಯ ಸರ್ಕಾರಗಳಲ್ಲಿ ವಿಚಾರ ಮಾಡಿದ್ರೆ ಸ್ವಲ್ಪ ಪರಿಹಾರ ಇದನ್ನು ಮಾಡ್ತಾರೆ. ಆದರೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಕೂಡಿ ಇದು ದೊಡ್ಡ ಪ್ರಮಾಣದಲ್ಲಿ ಹಾಳಾಗಿದ್ದರಿಂದ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡತ್ತೀನಿ, ಆದಷ್ಟು ಬೇಗ ಇದನ್ನು ಪರಿಹಾರ ಹಾಕ್ಬೇಕಂತೇಳಿ ಸರ್ಕಾರಕ್ಕೆ ನಾನು ಈ ಮೂಲಕ ಒತ್ತಾಯ ಮಾಡತ್ತೀನಿ. ನನ್ನ ಹೆಸರು ನಾಗಪ್ಪ ಉಂಡಿ, ರಾಜ್ಯ ಉಪಾಧ್ಯಕ್ಷ, ಕರ್ನಾಟಕ ರಾಜ್ಯ ರೈತ ಸಂಘ.
Kranti Samachar, Dharwad.